ಹೌದು, ಇವತ್ತು ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ ಹೊರಟಿರೋ ಕಂಪ್ನಿ ಹೆಸರು ಬಂದು M T A R Technologies ಅಂತ. ಇವತ್ತು ಇದ್ರ ಕಥೆನ ಡೀಟೇಲ್ಡ್ ಆಗಿ ನಾನು ನಿಮ್ಮ ಹತ್ರ step by step break down ಮಾಡ್ತಾ ಬರ್ತೀನಿ. ಕಳೆದ ಎಂಟು ಕ್ವಾರ್ಟರ್ಸ್ಗಳಲ್ಲಿ ಕಂಪ್ನಿ ಏನನ್ನ ಹೇಳ್ತು ಮತ್ತು ನಿಜವಾಗ್ಲೂ ಏನು ಮಾಡ್ತು ಅಂತ ನೋಡೋಣ. ಇದನ್ನು ಅನಲೈಸಿಂಗ್ ಮಾಡಬೇಕಾದ್ರೆ ನಮಗೆ ಕೆಲವು ರೆಡ್ ಫ್ಲಾಗ್ಸ್ಗಳು ಕೂಡ ಸಿಕ್ತು. ಅದು ನಮಗೆ ಅನ್ಸೋ ಪ್ರಕಾರ ಈ ಕೇಸ್ನಿಂದ ರಿಟೇಲ್ ಇನ್ವೆಸ್ಟರ್ಸ್ ಕಲಿಬೇಕಾದ ಬಹಳ ವ್ಯಾಲ್ಯೂಬಲ್ ಲೆಸನ್ಸ್ಗಳಿದೆ. ಬನ್ನಿ, ಕಾರ್ಯಕ್ರಮವನ್ನು ಶುರು ಮಾಡೋಣ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ನೋಡಿ, ಎಂ ಟಿ ಆರ್ ಟೆಕ್ನಾಲಜೀಸ್ನ ಹೈದರಾಬಾದ್ನ ಒಂದು ಇಂಜಿನಿಯರಿಂಗ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಂತ ಕರೆಯಲಾಗುತ್ತೆ. ಇವರು ಇಸ್ರೋ ಹಾಗೆ N P C I L ಹಾಗೆ ಡಿ ಆರ್ ಡಿ ಒ ಮತ್ತು ಬ್ಲೂಮ್ ಎನರ್ಜಿ ಅಂತಹ ದೊಡ್ಡ ಕ್ಲೈಂಟ್ಸ್ಗಳಿಗೆ ಹೈ ಪ್ರೆಸಿಷನ್ ಇಕ್ವಿಪ್ಮೆಂಟ್ಸ್ಗಳನ್ನ ಮಾಡ್ಕೊಡ್ತಾರೆ. ಇವರ I P ಒನ ನೋಡಿದಾಗ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಿದ್ದು, ಹಾಗೆ ಅವರು ಓವರ್ ಸಬ್ಸ್ಕ್ರೈಬ್ ಕೂಡ ಆಗಿದ್ರು. ಅಂದ್ರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟಿಂಗ್ ಆದ್ಮೇಲೆ ಇದರ ಸ್ಟಾಕ್ ಬೆಲೆ ಐನೂರ ಎಪ್ಪತ್ತೈದು ರೂಪಾಯಿಯಿಂದ ಸಾವಿರದ ನೂರು ರೂಪಾಯಿಗೆ ಜಂಪ್ ಆಗೋಯ್ತು ನೋಡಿ. ಬಹುಶಃ ಇನ್ವೆಸ್ಟರ್ಸ್ ಇರೋದು Make in India, strategic sector exposure ಹಾಗೆ ಇದರ ಒಂದು ಸಾಲಿಡ್ ಕಾಂಬಿನೇಷನ್ ಆಗಿರುತ್ತೆ. ಹಾಗಾಗಿ ಇದೊಂದು ಪೊಟೆನ್ಷಿಯಲ್ ಮಲ್ಟಿ ಬ್ಯಾಗರ್ ತರ ಅನ್ಕೊಂಡಿದ್ರು. ದೊಡ್ಡ ಮಾತು, ಸಣ್ಣ ಸಾಧನೆ. ನೋಡಿ, ನೀವು ಕಂಪನಿಯ ಕಳೆದ ಎಂಟು ಕ್ವಾರ್ಟರ್ಸ್ಗಳ ಕಾನ್ಫರೆನ್ಸ್ ಕಾಲ್ ಟ್ರಾನ್ಸ್ಕ್ರಿಪ್ಟ್ಸ್ ಗಳನ್ನ ನೋಡಿದಾಗ ನಿಮ್ಗೆ ಏನನ್ಸುತ್ತೆ ಗೊತ್ತಾ? ಪ್ಯಾಟರ್ನ್ ಸ್ಪಷ್ಟವಾಗಿ ಕಾಣೋಕೆ ಶುರುವಾಗುತ್ತೆ. ಪ್ರತಿ ಕ್ವಾರ್ಟರ್ನಲ್ಲೂ ಕೂಡ ಕಂಪನಿ ರೆವಿನ್ಯೂ ಅಥವಾ ಎಬಿಟಾ ಬಗ್ಗೆ ಒಂದು ಗೈಡೆನ್ಸ್ ಕೊಡ್ತಾ ಇತ್ತು. ಅಂದ್ರೆ ಹೆಚ್ಚು ಕಡಿಮೆ ಪ್ರತಿ ಸಲನೂ ಆ ಗೈಡೆನ್ಸ್ ಅನ್ನ ಮೀಟ್ ಮಾಡೋದಕ್ಕೆ ಈ ಕಂಪನಿ ಫೇಲ್ ಆಗ್ತಿತ್ತು ನೋಡಿ. For example, Q one F Y twenty ಫೋರ್ನಲ್ಲಿ ಮ್ಯಾನೇಜ್ಮೆಂಟ್ನವರು ತಮ್ಮ ಒಂದು ಆರ್ಡರ್ ಬುಕ್ನ ತುಂಬಾ ವೇಗವಾಗಿ ಬೆಳೀತಿದೆ ಅಂತ ಹೇಳಿದ್ರು. ಅಂದ್ರೆ ಎಫ್ ವೈ ಟ್ವೆಂಟಿ ಫೋರ್ ಅಂತ್ಯದೊಳಗೆ ಸಾವಿರದ ಐನೂರು ಕೋಟಿ ತಲುಪುತ್ತೆ ಅಂತಾನು ಕೂಡ ಇವ್ರು ಅನ್ಕೊಂಡಿದ್ದು. ಇನ್ನು Q two F Y twenty ಫೋರ್ನಲ್ಲಿ ನಮ್ಮ ಒಂದು ಎಕ್ಸ್ಪೋರ್ಟ್ ಪೈಪ್ಲೈನ್ ಸ್ಟ್ರಾಂಗ್ ಆಗಿದೆ ಅಂತಾನು ಹೇಳಿದ್ರು. ಹಾಗೆ ಮಾರ್ಜಿನ್ಸ್, ಈ ಲಾಭಾಂಶ ಅನ್ನ ಏನ್ ಹೇಳ್ತೀವಿ, ಇದು ಹೆಚ್ಚಾಗತ್ತೆ ಅಂತಾನು ಕೂಡ ಇವ್ರು ಎಲ್ರಿಗೂ ಹೇಳ್ಕೊಂಡಿದ್ದು. ಅಂದ್ರೆ ಪ್ರತಿ ಕ್ವಾರ್ಟರ್ನಲ್ಲೂ ಒಂದು ಹೊಸ ಕತೆ ಮತ್ತೆ ಒಂದು ಹೊಸ ಭರವಸೆನ ಕೊಡ್ತಾ ಇದ್ರು. ಹಾಗಿದ್ರೆ ಎಂ ಟಿ ಎ ಆರ್ ಕತೆ ಏನು? ಕ್ವಾರ್ಟರ್ ಬೈ ಕ್ವಾರ್ಟರ್ ನೋಡ್ಕೊಂಬರೋಣ. ಸರಿ, ಈಗ ಎಂ ಟಿ ಎ ಆರ್ ಕತೆನ ಕ್ವಾರ್ಟರ್ ಬೈ ಕ್ವಾರ್ಟರ್ ನಾವು ಡೀಟೇಲ್ಡ್ ಆಗಿ ತಿಳ್ಕೊಬೇಕು ಅಂತಂದ್ರೆ ನಿಜವಾಗ್ಲೂ ಏನಾಯ್ತು ಅಂತ ನಮ್ಗಿಲ್ಲಿ ಅರ್ಥ ಆಗ್ಬೇಕು. Q four F Y twenty ತ್ರೀದ ಒಂದು ಕಾನ್ ಕಾಲ್ ನಲ್ಲಿ ನಾವು ನೋಡಿದಾಗ ಎಂ ಟಿ ಎ ಆರ್ ಮ್ಯಾನೇಜ್ಮೆಂಟ್ನವರು ಮುಂದಿನ ವರ್ಷಕ್ಕೆ ಅಂದ್ರೆ ಎಫ್ ವೈ ಟ್ವೆಂಟಿ ಫೋರ್ಗೆ ಭರ್ಜರಿಯಾಗಿ ಪ್ಲಾನ್ ಅನ್ನ ಹೇಳಿದ್ರು. ಫಾರ್ಟಿ ಫೈವ್ ಇಂದ ಫಿಫ್ಟಿ ಪರ್ಸೆಂಟ್ ರೆವಿನ್ಯೂ ಗ್ರೋತ್ ಆಗುತ್ತೆ, twenty eight percent EBITDA margin ಇರುತ್ತೆ ಅಂತ ಗೈಡೆನ್ಸ್ ಕೂಡ ಕೊಟ್ಟಿದ್ರು. ಆದ್ರೆ ಕತೆ ಇಲ್ಲಿಂದ ತುಂಬಾ ಟ್ವಿಸ್ಟ್ ತಗೊಳುತ್ತೆ ನೋಡಿ. Q two F Y twenty ಫೋರ್ನ ಒಂದು ಕಾನ್ ಕಾಲ್ ಬರೋ ಅಷ್ಟರಲ್ಲಿ ಅವರು ತಮ್ಮ ಗೈಡೆನ್ಸ್ ಅನ್ನ ಆಗ್ಲೇ ಬದಲಾಯಿಸ್ಬಿಟ್ಟಿದ್ರು, ಅಂದ್ರೆ ಕಡಿಮೆ ಮಾಡಿದ್ರು. ಇನ್ನು ರೆವಿನ್ಯೂ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ನಾವು ನೋಡಿದಾಗ ಎಂಟುನೂರ ಮೂವತ್ತು ಕೋಟಿಯಿಂದ ಆರ್ನೂರ ಎಪ್ಪತ್ತು ಕೋಟಿಗೆ ಇಳಿಸ್ಕೊಂಡಿದ್ರು. ಹಾಗೆ ಎಬಿಡ್ಡಾ ಮಾರ್ಜಿನ್ ಗೈಡೆನ್ಸ್ ಸಹ ಟ್ವೆಂಟಿ ಏಟ್ ಪರ್ಸೆಂಟ್ ಇಂದ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ಗೆ ಇಳಿಸ್ಕೊಂಡಿದ್ದಾರೆ.
ಆಗ್ಲೂ ಕೂಡ ಅವರು ವರ್ಷದ ಎರಡನೇ ಭಾಗದಲ್ಲಿ ನಮಗೆ ಒಂದು ಸಿಗ್ನಿಫಿಕೆಂಟ್ ಇನ್ಫ್ಲೋ ಆಫ್ ಆರ್ಡರ್ಸ್, ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೊಸ ಆರ್ಡರ್ಗಳು ಬರುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡಿದೀವಿ ಅಂತಾನೂ ಕೂಡ ಹೇಳಿದ್ರು. ಆದ್ರೆ ಕಂಪನಿ ಈ ರಿವೈಸ್ಡ್ ಟಾರ್ಗೆಟ್ಸ್ಗಳು ಏನೆಲ್ಲ ಮಾಡ್ಕೊಂಡಿತ್ತು ಅದನ್ನ ಮುಟ್ತಾ? ಖಂಡಿತವಾಗ್ಲೂ ಇಲ್ಲ. ಎಫ್ ವೈ ಟ್ವೆಂಟಿ ಫೋರ್ಗೆ ಕಂಪನಿಯ actual consolidated revenue from operations ನ ನೋಡಿದಾಗ ಕೇವಲ ಸುಮಾರು ಐನೂರ ಎಂಬತ್ತು ಕೋಟಿ ಅಷ್ಟೇ. ಇದು ಹಿಂದಿನ ಫೈನಾನ್ಷಿಯಲ್ ಇಯರ್ಗೆ ಹೋಲಿಸಿದ್ರೆ ಕೇವಲ ಒನ್ ಪಾಯಿಂಟ್ ಟೂ ಪರ್ಸೆಂಟ್ ರಷ್ಟು ಮಾರ್ಜಿನಲ್ ಇನ್ಕ್ರೀಸ್ ಆಗಿದೆ. ನಿಜ ಹೇಳಬೇಕು ಅಂತಂದ್ರೆ ಎಫ್ ವೈ ಟ್ವೆಂಟಿ ಫೋರ್ನಲ್ಲಿ ಕಂಪನಿಯ ಟೋಟಲ್ ಇನ್ಕಮ್ ನಾವು ನೋಡಿದಾಗ ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ ನೋಡಿ. ಮತ್ತು ಇದು ಕೇವಲ ರೆವಿನ್ಯೂದ ವಿಷಯ ಮಾತ್ರ ಖಂಡಿತವಾಗ್ಲೂ ಅಲ್ಲ. ಅಂದ್ರೆ ಕಂಪನಿಯ ಆ twenty eight percent EBITDA margin guidance ಅನ್ನ ಪೂರ್ತಿಯಾಗಿ ತಪ್ಪಿಸ್ಕೊಂಡಿದೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಇನ್ನು ಎಫ್ ವೈ ಟ್ವೆಂಟಿ ಫೋರ್ ಅವರ ಆಕ್ಚುಯಲ್ ಎಬಿಟಾ ಮಾರ್ಜಿನ್ ಕೇವಲ ನೈನ್ಟೀನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇತ್ತು. ಅಂದ್ರೆ ಇವ್ರು ಹೇಳಿದ್ದೇನ್ ಗೊತ್ತಾ, ಈ ಕ್ವಾರ್ಟರ್ ಆನ್ ಕ್ವಾರ್ಟರ್ ಬೇಸಿಸ್ ನೋಡಿದ್ರು ಕೂಡ ಕಂಪ್ನಿಯ ಎಬಿಟಾ ಮಾರ್ಜಿನ್ ಹೆಚ್ಚಾಗಿ ತುಂಬಾ ಡೌನ್ವರ್ಡ್ ಆಗಿ ಕಾಣ್ತಾ ಇದೆ ಅಂತ. ಸರಿ, ಈಗ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ಶಾರ್ಟ್ ಆಗಿ ಹೇಳಬೇಕು ಅಂತಂದ್ರೆ ಪ್ಯಾಟ್ ಬಗ್ಗೆ ಮಾತಾಡೋಣ. ನೋಡಿ, ನಾವು ಪ್ಯಾಟ್ ಅನ್ನ ನೋಡಿದ್ರೆ ಅದರ ಕತೆನೂ ಕೂಡ ಹೆಚ್ಚು ಕಡಿಮೆ ಇದೇ ತರನೇ ಇದೆ, ಹೆಚ್ಚಾಗಿ ಡೌನ್ವರ್ಡ್ ಟ್ರೆಂಡ್ ಅಲ್ಲೇ ಸಾಗ್ತಾ ಇದೆ. ಈಗ ನೀವು ಒಂದ್ಸಲ ಈ ಚಾರ್ಟ್ ಅನ್ನ ನೋಡ್ಕೊಂಡ್ ಬನ್ನಿ, ಇದು ನೋಡ್ತಾ ನೀವೇ ನಿಮ್ಮ ಬಾಯಿ ಮಾತಲ್ಲಿ ಹೇಳ್ತೀರಾ. ಅಂದ್ರೆ ಎಕ್ಸಾಂಪಲ್ ಮುಖಾಂತರ ನೋಡೋದಾದ್ರೆ ಈ Q two of F Y twenty five ನಲ್ಲಿ PAT eighteen point seven seven crores ಇತ್ತು. ಅಂದ್ರೆ ಅದರ ಮುಂದಿನ ಕ್ವಾರ್ಟರ್ದಲ್ಲೇ ಪ್ಯಾಟ್ ಫಿಫ್ಟೀನ್ ಪರ್ಸೆಂಟ್ ಅಷ್ಟು ಕಡಿಮೆ ಆಗಿರೋದು. ಇಯರ್ ಆನ್ ಇಯರ್ ಬೇಸಿಸ್ ನೋಡಿದ್ರೆ ಪರಿಸ್ಥಿತಿ ಇನ್ನೂ ಕೂಡ ಕೆಟ್ಟದಾಗಿದೆ ನೋಡಿ. ಅಂದ್ರೆ ಎಫ್ ವೈ ಟ್ವೆಂಟಿ ತ್ರೀ ನಲ್ಲಿ ಕಂಪನಿ ನೂರ ಮೂರು ಕೋಟಿ ಪ್ಯಾಟ್ ಅನ್ನ ರಿಪೋರ್ಟ್ ಮಾಡಿದೆ. ಆದ್ರೆ ಎಫ್ ವೈ ಟ್ವೆಂಟಿ ಫೋರ್ ನಲ್ಲಿ ಪ್ಯಾಟ್ ಬರೋಬ್ಬರಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ಕುಸಿದೋಗಿದ್ದು ಕೇವಲ ಐವತ್ತಾರು ಕೋಟಿಗೆ ಇಳಿದಿದೆ, ಅಂದ್ರೆ ಅರ್ಧಕ್ಕರ್ಧ ಕಡಿಮೆ. ಸರಿ, ಈಗ ಕಾಸ್ಟ್ಗಳ ಬಗ್ಗೆ ಮಾತಾಡ್ತಾ ಹೋದ್ರೆ ನಮ್ಗೆ ಇಲ್ಲೊಂದು ಪ್ರಾಮಿಸ್ ಸಿಗತ್ತೆ. ಅಂದ್ರೆ ಇದು ರೆವಿನ್ಯೂ ಮತ್ತೆ ಪ್ರಾಫಿಟ್ ನ ಕತೆ ಆಯ್ತು. ಆದ್ರೆ ಖರ್ಚು ವೆಚ್ಚಗಳ ಕಡೆನೂ ನೋಡ್ಬೇಕು ಅಲ್ವಾ? ಯಾಕೆ ಅಂದ್ರೆ ಕಂಪನಿ ಇಲ್ಲೂ ಕೂಡ ಕೆಲವು ಪ್ರಾಮಿಸಸ್ ಗಳನ್ನ ಕೊಟ್ಟಿತ್ತು. Q four F Y twenty three ನ ಒಂದು ಕಾನ್ ಕಾಲ್ ನಲ್ಲಿ ಮ್ಯಾನೇಜ್ಮೆಂಟ್ ಅವರು ಈ ರೀತಿ ಹೇಳಿದ್ರು, ಖಂಡಿತವಾಗ್ಲೂ ಕೂಡ ಎಫ್ ವೈ ಟ್ವೆಂಟಿ ಫೋರ್ನಲ್ಲಿ ನಮ್ಮ ಎಂಪ್ಲಾಯಿ ಬೆನಿಫಿಟ್ ಎಕ್ಸ್ಪೆನ್ಸಸ್ ರೆವಿನ್ಯೂಗೆ ಹೋಲಿಸಿದ್ರೆ ಒಂದು ಪರ್ಸೆಂಟೇಜ್ ಆಗಿ ಕಡಿಮೆ ಆಗಲಿದೆ ಅಂತ ಇವರೇ ಭರವಸೆ ಕೊಟ್ಟಿರೋದು. ಅಂದ್ರೆ ಇದೆಲ್ಲನೂ ಯಾವ ರೀತಿ ನಡೀತಾ ಇದೆ, ನಾವು ಇದನ್ನ ಡೀಟೇಲ್ಡ್ ಆಗಿ ನೋಡಿದಾಗ ಏನನ್ಸುತ್ತೆ ಹೇಳಿ? ಪಕ್ಕ ಉಲ್ಟಾ ಪಲ್ಟಾ ಆಗ್ತಿದೆ ಅಂತ ಅನ್ಸ್ತಿಲ್ವಾ? ಅಂದ್ರೆ ಎಫ್ ವೈ ಟ್ವೆಂಟಿ ಫೋರ್ನಲ್ಲಿ ಎಂಪ್ಲಾಯಿ ಬೆನಿಫಿಟ್ ಎಕ್ಸ್ಪೆನ್ಸಸ್ ಆದಾಯದ ಪರ್ಸೆಂಟೇಜ್ ಆಗಿ ಕಡಿಮೆ ಆಗೋ ಬದಲು ನಿಜವಾಗ್ಲೂ ಕೂಡ ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅಷ್ಟು ಹೆಚ್ಚಾಗಿದೆ. ಈ ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅನ್ನೋ ನಂಬರ್ ಕೇಳೋಕೆ ಸಣ್ಣ ವಿಷಯ ಅನ್ಸ್ಬೋದು, ಆದ್ರೆ ಇದರ ಇಂಪ್ಯಾಕ್ಟ್ ಮಾತ್ರ ತುಂಬಾ ದೊಡ್ಡದು. ಯಾಕೆ ಅಂದ್ರೆ ಇದು ನೇರವಾಗಿ ಕಂಪನಿಯ ಒಂದು ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ಸ್ಗಳ ಮೇಲೆ ಸಖತ್ತು ಪ್ರೆಷರ್ ಅನ್ನ ಹಾಕ್ತು. ನೋಡಿ, ಎಫ್ ವೈ ಟ್ವೆಂಟಿ ತ್ರೀಯಲ್ಲಿ ಕಂಪನಿಯ ಒಂದು ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ ಅನ್ನು ನೋಡಿದಾಗ twenty seven point one zero percent ಇತ್ತು. ಇನ್ನು ಎಫ್ ವೈ ಟ್ವೆಂಟಿ ಫೋರ್ನಲ್ಲಿ ಅದು ಕೇವಲ ಸಿಕ್ಸ್ಟೀನ್ ಪಾಯಿಂಟ್ ಫೋರ್ ಫೈವ್ ಪರ್ಸೆಂಟ್ಗೆ ಡ್ರಾಪ್ಟ್ ಆಗಿದೆ.
ಇದು ಬಹಳ ದೊಡ್ಡ ಮಟ್ಟದ ಕುಸಿತ ಅಂತಾನೆ ಹೇಳ್ಬೋದು ಅಲ್ವಾ? ಹಾಗಾದ್ರೆ ಮ್ಯಾನೇಜ್ಮೆಂಟ್ ಮಾತನ್ನ ತಪ್ಪಿಡ್ತಾ? ಇದು ಕೇವಲ ನಂಬರ್ಸ್ಗಳ ವಿಷಯ ಅಲ್ಲ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಬೇಕಾದಷ್ಟು ವಿಷಯಗಳಿದೆ. ಅಂದ್ರೆ ನಂಬರ್ಸ್ನ ಪಕ್ಕದಲ್ಲಿಡಿ. ನಿಜವಾದ ಸಮಸ್ಯೆ ಇರೋದು ಪ್ರತಿ ಸಲನೂ ದೊಡ್ಡದಾಗಿ ಒಂದು ಬೋಲ್ಡ್ ಗೈಡೆನ್ಸ್ ಅನ್ನ ಕೊಡ್ತಾ ಇರೋದು, ಆಮೇಲೆ ಅದನ್ನ ಮತ್ತೆ ಮತ್ತೆ ತಪ್ಪಿಸೋದು, ಹಾಗೇನೆ ಪ್ಯಾಟರ್ನ್ ಅಲ್ಲಿ ಚೇಂಜ್ ಮಾಡೋದು. ಇದು ಇನ್ವೆಸ್ಟರ್ ಕಾನ್ಫಿಡೆನ್ಸ್ ಅನ್ನ ದೊಡ್ಡ ಹೊಡೆತಕ್ಕೆ ಒಂದು ಕಾರಣ ಮಾಡ್ಕೊಡುತ್ತೆ. ಹಾಗೇನೆ ಮ್ಯಾನೇಜ್ಮೆಂಟ್ ಅವರು ಕೂಡ ಕೇವಲ ಗೈಡೆನ್ಸ್ ನ ಮಿಸ್ ಮಾಡ್ತಿಲ್ಲ, ಅವರು ತೆರೆಮರೆಯಲ್ಲಿ ಇನ್ನೇನೋ ಮಾಡ್ತಿದ್ದಾರೆ. ಅಂದ್ರೆ ಬಿಹೈಂಡ್ the scenes ಅಲ್ಲಿ ಏನೋ ತಪ್ಪು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದೇ ನೋಡಿ. ಇದನ್ನ ನಾವು ಕ್ಲಿಯರ್ ಆಗಿ ನೋಡೋದಾದ್ರೆ ಕೆಲವು ಹೈಲೈಟ್ಸ್ಗಳು ಈ ಒಂದು ವಿಷಯದಲ್ಲಿ ಗೊತ್ತಾಗುತ್ತೆ. ಅದನ್ನ ನಾನು ನಿಮ್ಮ ಹತ್ರ ಹೇಳ್ತೀನಿ. ಅವರ ಕ್ಲೀನ್ ಎನರ್ಜಿ ಬಿಸ್ನೆಸ್ ನ ಉದಾಹರಣೆಗಾಗಿ ತಗೊಳ್ಳೋಣ. ನೋಡಿ, Q one F Y twenty four ನ ಕಾನ್ ಕಾಲ್ನಲ್ಲಿ ಮ್ಯಾನೇಜ್ಮೆಂಟ್ನವರು ನಾವು ಈ ವರ್ಷ ಒನ್ ಫಾರ್ಟಿ ಟೂಗಿಂತ ಹೆಚ್ಚು ಎಲೆಕ್ಟ್ರೋಲೈಸರ್ಸ್ಗಳನ್ನ ಪೂರೈಕೆ ಮಾಡಿದೀವಿ ಅಂತ ಹೇಳಿರೋದು. ಆದರೆ ಅವರು ನಿಜವಾಗ್ಲೂ ಕೂಡ ಮ್ಯಾನೇಜ್ ಮಾಡೋದಕ್ಕೆ ಸಾಧ್ಯವಾದದ್ದು ಎಷ್ಟು ಗೊತ್ತಾ? ಕೇವಲ ನೈಂಟಿ ಏಯ್ಟ್ ಎಲೆಕ್ಟ್ರೋಲೈಸರ್ಸ್ಗಳಷ್ಟೇ. ಇದು ಅವ್ರು ಹೇಳಿದ ಟಾರ್ಗೆಟ್ಗಿಂತ ತುಂಬಾನೇ ಕಡಿಮೆ. ಇಲ್ಲೂ ಕೂಡ ತಪ್ಪು ಹೇಳಿದ್ದಾರೆ ತಾನೆ. ಇನ್ನೊಂದು ಕಡೆ ನ್ಯೂಕ್ಲಿಯರ್ ಡಿವಿಷನ್ನಲ್ಲೂ ತಪ್ಪು. ಇದೇ ರೀತಿ ಅವರು ಒಂದು ನ್ಯೂಕ್ಲಿಯರ್ ಡಿವಿಷನ್ನ ತಗೊಂಡಾಗ ಅಲ್ಲೂ ಕೂಡ ಒಂದು ಭರವಸೆನ ತಪ್ಪಿಸಿದ್ದಾರೆ. Q one F Y twenty ಫೋರ್ನಲ್ಲಿ ಅವರು ನ್ಯೂಕ್ಲಿಯರ್ ಡಿವಿಷನ್ಗೆ ಬರಬಹುದಾದ ನಿರೀಕ್ಷಿತ ಒಂದು ಆರ್ಡರ್ ಬುಕ್ನ ಐನೂರು ಕೋಟಿ ಇರುತ್ತೆ ಅಂತ ಹೇಳಿದ್ರು. ಆದರೆ ಇನ್ ರಿಯಾಲಿಟಿ ನಾವು ನೋಡಿದಾಗ ಅವರು ಕ್ಲೋಸ್ ಮಾಡಿದ್ದು ಕೇವಲ ನೂರ ನಲವತ್ತಾರು ಕೋಟಿಯ ಆರ್ಡರ್ಸ್ಗಳನ್ನಷ್ಟೇ. ಅಂದ್ರೆ ಅವರು ಪ್ರಾಮಿಸ್ ಕೊಟ್ಟಿದ್ರಲ್ಲಿ ಕೇವಲ ಟ್ವೆಂಟಿ ನೈನ್ ಪರ್ಸೆಂಟ್ ಅಷ್ಟೇ. ಇನ್ನು ಟೋಟಲ್ ಆರ್ಡರ್ ಬುಕ್ ನ ಗೈಡೆನ್ಸ್ ನೋಡಿದಾಗ ಅದನ್ನು ಕೂಡ ತಪ್ಪಿದೆ. ನೋಡಿ, ಕಂಪನಿಯ ಯಾವುದೇ ಒಂದು ವಿಷಯದಲ್ಲಿ ತಗೊಳ್ಳೋದಾದ್ರೆ ನಾವು ಟೋಟಲ್ ಆರ್ಡರ್ ಬುಕ್ ನ ತಗೊಳ್ಬೇಕು ಅಲ್ವಾ? ಇಲ್ಲೂ ಕೂಡ ಎಫ್ I twenty four ನಲ್ಲಿ ಕಡಿಮೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಭರವಸೆನ ಪ್ರತಿ ಕಡೆನೂ ಕೂಡ ಮಿಸ್ ಮಾಡ್ತಿರೋದು. ವರ್ಷದ ಕೊನೆಯಲ್ಲಿ ಆರ್ಡರ್ ಬುಕ್ ಟಾರ್ಗೆಟ್ ನಾವು ನೋಡಿದಾಗ ಸಾವಿರದ ಐನೂರು ಕೋಟಿ ಇತ್ತು. ಆದ್ರೆ ಆಕ್ಚುಲ್ ಆರ್ಡರ್ ಬುಕ್ ಇದ್ದಿದ್ದು ಕೇವಲ ಒಂಬೈನೂರ ಹದಿನೈದು ಕೋಟಿ ಅಷ್ಟೇ. ಅಂದ್ರೆ ಭರವಸೆ ಕೊಟ್ಟಿದ್ದಕ್ಕಿಂತ ತರ್ಟಿ ನೈನ್ ಪರ್ಸೆಂಟ್ ಕಡಿಮೆ. ಪ್ರತಿ ವಿಷಯದಲ್ಲೂ ಇವ್ರು ಎಡವುತ್ತಿದ್ದಾರೆ. ಫ್ರೆಂಡ್ಸ್, ಪ್ರತಿ ಸಲನೂ ಕೂಡ ಇವ್ರು ಈ ರೀತಿ ಸತತವಾಗಿ ಆದಾಯ ಆಗಿರ್ಬೋದು, ಮಾರ್ಜಿನ್ಸ್ ಆಗಿರ್ಬೋದು, ಕಾಸ್ಟ್ ಆಫ್ ಕಂಟ್ರೋಲ್ ಹಾಗೆ ಆರ್ಡರ್ ಬುಕ್, ಹೀಗೆ ಎಲ್ಲಾ ವಿಷಯಗಳಲ್ಲೂ ಕೂಡ ಭರವಸೆ ಕೊಟ್ಟು ತಪ್ಪಿಸ್ತಿದ್ದಾರೆ ಅಂತಂದ್ರೆ ಬರೋ ಒಂದು ಇನ್ವೆಸ್ಟರ್ಸ್ಗಳು ಏನಿರ್ತಾರೆ ಅವರು ಇದನ್ನ ತಗೊಳ್ಳೋದಕ್ಕೆ, ಅಂದ್ರೆ ಸೀರಿಯಸ್ ಆಗಿ ಈ ವಿಷಯದ ಬಗ್ಗೆ ಪರಿಗಣಿಸೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ M T A R Technologies ಒಂದು ಅತಿಯಾದ ಭರವಸೆ ಕಳಪೆ ಸಾಧನೆ ಅಂತ ಗೊತ್ತಾಗ್ತಿದೆ. ಇಲ್ಲಿಯವರೆಗೆ ನಾವು ನೋಡಿದ್ರೆ ಎಂ ಟಿ ಎ ಆರ್ ನ ಒಂದು ಡಿಮ್ಯಾಂಡ್ ಪ್ರಿಡಿಕ್ಷನ್ಸ್ ಏನಿದೆ ಅದು ಪೂರ್ತಿಯಾಗಿ ತಪ್ಪಾಗಿದೆ ಅಂತ ಈಗಾಗಲೇ ಸ್ಪಷ್ಟವಾಗಿ ಗೊತ್ತಾಯ್ತು ಅಲ್ವಾ? ಹಾಗಾದ್ರೆ ಪ್ರಮೋಟರ್ಸ್ ಇಲ್ಲಿ ಸುಮ್ಮನೆ ಓವರ್ಲಿ ಆಪ್ಟಿಮಿಸ್ಟಿಕ್ ಆಗಿದಾರ? ಅಂದ್ರೆ ಅವ್ರಿಗೆ ವಿಷಯ ತಪ್ಪಾಗ್ತಿದೆ ಅಂತ ಗೊತ್ತಿದ್ರು ಎಲ್ಲೋ ಒಂದ್ ಕಡೆ ಒಂದು ಪಾಸಿಟಿವಿಟಿನ ಹುಡುಕ್ತಿದಾರ. ಈಗ ನೀವೇ ನೋಡಿ, ಬಿಸ್ನೆಸ್ ಬಗ್ಗೆ ಒಳ್ಳೇದನ್ನೇ ಈ ಪ್ರಮೋಟರ್ಸ್ ಯೋಚಿಸ್ತಿದ್ರು ಕೂಡ ಅವರು ಅಂದ್ಕೊಳ್ಳೋದಕ್ಕೆ ಸಾಧ್ಯನೇ ಇರದೇ ಇರ್ಬೋದು. ಯಾಕೆ ಅಂತಂದ್ರೆ ಅವರೇ ಅಲ್ವಾ ಕಂಪನಿಗಳ ಮೇಲೆ ಅಷ್ಟೊಂದು ಸಮಯ ಮತ್ತೆ ಹಣವನ್ನ ಇನ್ವೆಸ್ಟ್ ಮಾಡ್ತಿರೋದು.
ಹೌದು, ನಿಜವಾಗ್ಲೂ ನಾವಿಲ್ಲಿ ತಿಳ್ಕೋಬೇಕು ಅಂತಂದ್ರೆ ಆಕ್ಷನ್ಸ್ ಏನಿದೆ ಅದು ಖಂಡಿತವಾಗ್ಲೂ ಡಿಫ್ರೆಂಟ್ ಸ್ಟೋರಿಯನ್ನೇ ಹೇಳ್ತಿದೆ. ಅಂದ್ರೆ ಪ್ರತಿ ಸ್ಟೆಪ್ಪಲ್ಲೂ ಇವರು ತಪ್ಪನ್ನ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಪ್ರಮೋಟರ್ಸ್ ತಮ್ಮ ಸ್ಟೇಕ್ ಮಾರಾಟ ಮಾಡ್ತಾನೆ ಇದ್ದಾರೆ. ಹಾಗೇನೆ ಪ್ರಮೋಟರ್ಸ್ ಸತತವಾಗಿ ತಮ್ಮ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಬರ್ತಾನೆ ಇದ್ದಾರೆ. ಈ ಡೇಟಾವನ್ನ ನೀವೇ ಒಂದ್ಸಲ ನೋಡಿ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ promoter holding thirty nine point one four percent ಇತ್ತು. ಇನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದನ್ನ ನಾವು ನೋಡಿದಾಗ thirty seven point two six ಪರ್ಸೆಂಟ್ಗೆ ಇಳಿದೋಗಿದೆ. ಹಾಗೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಅದು ಇನ್ನೂ ಕಡಿಮೆಯಾಗಿ ಕೇವಲ thirty one point four two ಪರ್ಸೆಂಟ್ಗೆ ಬಂದಿದೆ ನೋಡಿ. ಇದೇನು ಒಂದೆರಡು ಕೋಟಿ ರೂಪಾಯಿಗಳ ವಿಷಯ ಮಾತ್ರ ಅಲ್ಲ ರೀ, ನಾವು ಮಾತಾಡ್ತಾ ಇರೋದು ನೂರಾರು ಕೋಟಿ ರೂಪಾಯಿಗಳ ಒಟ್ಟು ಮಾರಾಟದ ಬಗ್ಗೆ. ಈಗ ಒಂದು ಪ್ರಶ್ನೆ ಇಲ್ಲಿ ಬರುತ್ತೆ ನೋಡಿ, ಒಂದು ವೇಳೆ ಕಂಪನಿಯ ಫ್ಯೂಚರ್ ಅಷ್ಟು ಪ್ರಾಮಿಸ್ ಆಗಿದೆ ಅಂತಂದ್ರೆ ಪ್ರಮೋಟರ್ಸ್ ಯಾಕೆ ಅಷ್ಟು ಅಗ್ರೆಸಿವ್ಲಿ ಸತತವಾಗಿ ತಮ್ಮ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಬರ್ತಿದ್ದಾರೆ? ಪರ್ಸನಲಿ ನನಗನ್ಸ್ತಿರೋದು ಏನ್ ಗೊತ್ತಾ, ಈ ಕಂಪನಿಯಲ್ಲಿ ಆಗ್ತಿರೋ ಎಲ್ಲಾ ಕೆಟ್ಟ ವಿಷಯಗಳನ್ನ ಮುಚ್ಚಾಕೊಂಡು ಹೊರಗಡೆ ತಾವು ಚೆನ್ನಾಗಿದ್ದೀವಿ ಅಂತ ಇವ್ರು ತೋರಿಸ್ತಿದ್ದಾರೆ. ಪರ್ಸನಲಿ ನನಗನ್ಸ್ತಿರೋದು ಇದೊಂದು ಹ್ಯೂಜ್ ರೆಡ್ ಫ್ಲಾಗ್ ಅಂತ. ಆಪರೇಷನಲ್ ಕನ್ಸರ್ನ್ಸ್ ಮತ್ತೆ ಕ್ಯಾಶ್ ಫ್ಲೋ ಒಂದು ಪ್ರೆಷರ್ಸ್ ಬಗ್ಗೆ ನಾವು ನೋಡೋದಾದ್ರೆ ಸಮಸ್ಯೆಗಳು ಇಲ್ಲಿಗೂ ಕೂಡ ನಿಲ್ಲೋದಿಲ್ಲ ನೋಡಿ. ವರ್ಕಿಂಗ್ ಕ್ಯಾಪಿಟಲ್ ಸೈಕಲ್ ತುಂಬಾ ಉದ್ದ ಆಗ್ತಾ ಹೋಗ್ತಾನೆ ಇದೆ. ಇನ್ನು ಎಂ ಟಿ ಎ ಆರ್ ನ ಒಂದು ವರ್ಕಿಂಗ್ ಕ್ಯಾಪಿಟಲ್ ಸೈಕಲ್ನ ನಾವು ನೋಡ್ತಿದೀವಿ ಅಂತಂದ್ರೆ ಇದನ್ನ ಯೂಶಲಿ ನಾವ್ ಏನಂತ ಹೇಳ್ತೀವಿ ಗೊತ್ತಾ, ರಾ ಮೆಟೀರಿಯಲ್ಸ್ ಏನಿರುತ್ತೆ ಅದನ್ನ ತಗೊಂಡ್ ಬಂದು ಅದನ್ನ ಮಾರಿ ದುಡ್ಡು ವಾಪಸ್ ಬರೋದಕ್ಕೆ ತಗೊಳ್ಳೋ ಅಂತ ಸಮಯ ಅಂತ ಹೇಳ್ಬೋದು. ದಿನೇ ದಿನೇ ಜಾಸ್ತಿ ಹೋಗ್ತಾನೆ ಇದೆ. ಇನ್ನು ಇನ್ವೆಂಟ್ರಿ ಡೇಸ್ಗಳು ಕೂಡ ಹೆಚ್ಚಾಗಿದೆ, ಅಂದ್ರೆ ಸಾಮಾನುಗಳು ಬೇಗ ಸೇಲ್ ಆಗ್ತಿಲ್ಲ. ಇನ್ನು ರಿಸೀವಬಲ್ಸ್ ಅಂತ ಏನ್ ಹೇಳ್ತೀವಿ, ಬರಬೇಕಾದ ಹಣ ಕೂಡ ಜಾಸ್ತಿ ಆಗ್ತಾ ಇದೆ, ಅಂದ್ರೆ ಕಸ್ಟಮರ್ಸ್ಗೆ ದುಡ್ಡು ವಾಪಸ್ ಬರೋದು ತಡ ಆಗ್ತಿದೆ ಅಂತ. ಇನ್ನು ತಿಜೋರಿ ಡೇಟಾ ಪ್ರಕಾರ ಕ್ಯಾಶ್ ಕನ್ವರ್ಷನ್ ಸೈಕಲ್ ನ ನಾವು ನೋಡಿದಾಗ ಎಫ್ I twenty ತ್ರೀನಲ್ಲಿ ನೂರು ದಿನ ಇದ್ದದ್ದು ಈಗ ಎಫ್ I twenty ಫೋರ್ನಲ್ಲಿ ಸುಮಾರು ನೂರ ಅರವತ್ತೇಳು ದಿನಕ್ಕೆ ಏರ್ಕೊಂಡಿದೆ. ಇದರಿಂದ ಏನಾಗುತ್ತೆ, ಕಂಪನಿಗೆ ಈಗ ಹೆಚ್ಚು ವರ್ಕಿಂಗ್ ಕ್ಯಾಪಿಟಲ್ನ ಅಗತ್ಯ ಇದೆ ಅಂತ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಒಂದು ಕಂಪನಿಯ ಸೈಕಲ್ಸ್ ಉದ್ದವಾಗ್ತಾ ಇದ್ರೂ ಕೂಡ ಅವರ ಮಾರ್ಜಿನ್ಸ್ ಹೆಚ್ಚಾಗ್ತಾ ಇದ್ರೆ ಅದು ದೊಡ್ಡ ಇಶ್ಯೂ ಖಂಡಿತವಾಗ್ಲೂ ಅಲ್ಲ. ಯಾಕೆ ಅಂದ್ರೆ ಹೆಚ್ಚು ಮಾರ್ಜಿನ್ಸ್ಗಳಿಂದ ರಿಸೀವಬಲ್ಸ್ ತಡವಾಗಿ ಬಂದ್ರೂ ಕೂಡ ಕಾಂಪನ್ಸೇಟ್ ಒಂದ್ ಕಡೆ ಮಾಡ್ಕೊಳ್ಬೋದು. ಆದ್ರೆ ಎಂ ಟಿ ಎ ಆರ್ ಕೇಸ್ನಲ್ಲಿ ಏನಾಗ್ತಿದೆ, ಮಾರ್ಜಿನ್ಸ್ ಕಡಿಮೆ ಆಗ್ತಿದೆ, ಸೇಲ್ಸ್ ಕೂಡ ಕಡಿಮೆ ಆಗ್ತಿದೆ, ಮತ್ತೆ ವರ್ಕಿಂಗ್ ಕ್ಯಾಪಿಟಲ್ ಸೈಕಲ್ಸ್ ಉದ್ದ ಆಗ್ತಾ ಹೋಗ್ತಾನೆ ಇದೆ. ಇದೆಲ್ಲದರ ಪರಿಣಾಮವಾಗಿ ಕಂಪನಿಯ ಒಂದು ಫೈನಾನ್ಸ್ ಕಾಸ್ಟ್ನ ನೋಡಿದಾಗ, ಅಂದ್ರೆ ಬಡ್ಡಿ ಖರ್ಚನ್ನ ನೋಡಿದಾಗ ತೀವ್ರ ಏರಿಕೆ ಆಗ್ತಿದೆ ಅಲ್ವಾ. ಈಗ ಫೈನಾನ್ಸ್ ಕಾಸ್ಟ್ನ ನಾವು ನೋಡೋದಾದ್ರೆ ಎಫ್ I twenty ತ್ರೀನಲ್ಲಿ fourteen point five crores ಇದ್ದದ್ದು ಈಗ ಎಫ್ I twenty ಫೋರ್ನಲ್ಲಿ twenty two point three ಕ್ರೋರ್ಸ್ಗೆ ಏರ್ಕೊಂಡಿದೆ. ಅಂದ್ರೆ ಬರೋಬ್ಬರಿ fifty two point eight eight percent ಹೆಚ್ಚಳವಾಗಿರೋದು. ಇದನ್ನ ಕಂಪನಿ ತನ್ನ ಆನ್ಯುವಲ್ ರಿಪೋರ್ಟ್ನಲ್ಲಿ ಹೈಲೈಟ್ ಮಾಡಿರೋದು. ಇದೆಲ್ಲ ನಮಗೆ ಏನನ್ಸುತ್ತೆ ಗೊತ್ತಾ, ಕಂಪನಿ ಕ್ಯಾಶ್ ಫ್ಲೋಸ್ ತುಂಬಾ ಸ್ಟ್ರೆಸ್ನಲ್ಲಿದೆ ಅಂತ ಇಲ್ಲಿ ಗೊತ್ತಾಗತ್ತೆ. ಎಕ್ಸಿಕ್ಯೂಷನ್ ಇಶ್ಯೂಸ್ ಮತ್ತೆ ಕಸ್ಟಮರ್ ಕಾನ್ಸಂಟ್ರೇಷನ್ ರಿಸ್ಕ್, ಅಂದ್ರೆ ಒಬ್ಬನೇ ಗ್ರಾಹಕನ ಮೇಲೆ ಅತಿಯಾದ ಅವಲಂಬನೆ ರಿಸ್ಕ್ ಅಂತ ಹೇಳ್ತೀವಿ. ಈಗ ಅವರು ತಮ್ಮ ಬಳಿ ಸಾವಿರ ಕೋಟಿಗೂ ಹೆಚ್ಚು ಆರ್ಡರ್ ಬುಕ್ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ನೀವು ಎಕ್ಸಿಕ್ಯೂಷನ್ ನೋಡಿದ್ರೆ ಅದು ಇದಕ್ಕೆ ಖಂಡಿತವಾಗ್ಲೂ ಕೂಡ ಮ್ಯಾಚ್ ಆಗ್ತಿಲ್ಲ. ಈಗ ಬ್ಲೂಮ್ ಎನರ್ಜಿ ಅಂದ್ರೆ ಇದರಿಂದ ಬರೋ ಒಂದು ರಿಪೀಟೆಡ್ ಆರ್ಡರ್ಸ್ ಬರೋದು ಕೂಡ ಡಿಲೇ ಆಗ್ತಾ ಇದೆ.
ಇಸ್ರೋಗೆ ಸಂಬಂಧಿಸಿದ ಎಲ್ಲ ಎಕ್ಸಿಕ್ಯೂಷನ್ ಕೂಡ ಕೂಡ ಎಕ್ಸ್ಪೆಕ್ಟೇಷನ್ಸ್ಗಿಂತ ನಿಧಾನವಾಗಿ ಹೋಗಿದೆ. ಇನ್ನೊಂದು ದೊಡ್ಡ ಚಿಂತೆ ವಿಷಯ ಏನ್ ಗೊತ್ತಾ? ಬ್ಲೂಮ್ ಎನರ್ಜಿ ಒಂದೇ ಕಂಪ್ನಿಯಿಂದ ಎಂ ಟಿ ಎ ಆರ್ನ ಒಟ್ಟು ರೆವಿನ್ಯೂ ಅಲ್ಲಿ ಸುಮಾರು ಸೆವೆಂಟಿ ಪರ್ಸೆಂಟ್ ಬರುತ್ತೆ ಅಂತೆ. ಅಂದ್ರೆ ಒಬ್ಬನೇ ಗ್ರಾಹಕನ ಮೇಲೆ ಅತಿಯಾದ ಡಿಪೆಂಡೆನ್ಸಿ ಆಗಿರೋದು ಇಲ್ಲೇ ಗೊತ್ತಾಗುತ್ತೆ ನೋಡಿ. ನಾವು ಬ್ಲೂಮ್ ಎನರ್ಜಿಯ ಒಂದು ಡೀಪರ್ ಡೈವ್ ಮಾಡಿದಾಗ ಅವರೇ ಇನ್ನೂ ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತ ಅಲ್ಲೇ ಗೊತ್ತಾಗಿರೋದು ನೋಡಿ. ಈಗ ಬ್ಲೂಮ್ ಎನರ್ಜಿ ಅಮೆರಿಕದ ಒಂದು ಗ್ರೀನ್ ಎನರ್ಜಿ ಕಂಪನಿ. ಟ್ರಂಪ್ ಮತ್ತೆ ಪ್ರೆಸಿಡೆಂಟ್ ಆಗಿ ಬರೋ ಸಾಧ್ಯತೆ ಇರೋದ್ರಿಂದ ಅಮೆರಿಕದಲ್ಲಿ ಗ್ರೀನ್ ಎನರ್ಜಿ ಭವಿಷ್ಯ ಸ್ವಲ್ಪ ಅನ್ಸರ್ಟನ್ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಬ್ಲೂಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯಲ್ಲೂ ಕೂಡ ಪ್ರಾಫಿಟಬಲ್ ಆಗಿರಲಿಲ್ಲ. ಹಾಗೆಯೇ ಮೋಟ್ಲಿ ಫೂಲ್ ಅನ್ನೋ ಒಂದು ಅಮೆರಿಕದ ಒಂದು ಪ್ರಸಿದ್ಧ ಸ್ಟಾಕ್ ರಿಸರ್ಚ್ ಪ್ಲಾಟ್ಫಾರ್ಮ್ ಕೂಡ ಬ್ಲೂಮ್ನ ಒಂದು ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಬಗ್ಗೆ ಕನ್ಸರ್ನ್ಸ್ ಅನ್ನ ವ್ಯಕ್ತಪಡಿಸಿತು. ಅಂದ್ರೆ ಬ್ಲೂಮ್ ಕಂಪ್ನಿ ಕೂಡ ಇತ್ತೀಚಿನ ಕ್ವಾರ್ಟರ್ಸ್ಗಳಲ್ಲಿ ತಮ್ಮದೇ ಆದ ಒಂದು ರೆವಿನ್ಯೂ ಗೈಡೆನ್ಸ್ ಅನ್ನ ತಪ್ಪಿಸ್ಕೊಂಡಿದೆ ಅಂತ. ಸೊ ಇದೆಲ್ಲದರ ಪರಿಣಾಮ ನಾವು ನೋಡಿದಾಗ ಎಂ ಟಿ ಎ ಆರ್ ನ ಪರ್ಫಾರ್ಮೆನ್ಸ್ ಮೇಲೂ ಕೂಡ ಇದೇ ರೀತಿ ಒಂದು ಪರಿಣಾಮ ಬೀಳುತ್ತೆ ಅನ್ನೋದು ಖಂಡಿತವಾಗ್ಲೂ ಇಲ್ಲಿ ಗೊತ್ತಾಗ್ತಿದೆ. ಈಗ ಇನ್ನೊಂದು ಪ್ರಶ್ನೆ, ಒಂದ್ ವೇಳೆ ಇದೆಲ್ಲನೂ ಕೂಡ ಕೇವಲ ಟೆಂಪ್ರರಿ ಸಿಚುವೇಶನ್ಸ್ ಆಗಿದ್ರೆ ಪ್ರಮೋಟರ್ಸ್ ಯಾಕೆ ತಮ್ಮ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇದ್ರು? ಯಾರೇ ಆಗ್ಲಿ ಕಂಪನಿ ಪದೇ ಪದೇ ಗೈಡೆನ್ಸ್ ನ ಮಿಸ್ ಮಾಡೋದನ್ನ ಅದೇ ಸಮಯದಲ್ಲಿ ಪ್ರಮೋಟರ್ಸ್ ಏನ್ ಮಾಡ್ತಿದ್ದಾರೆ, ಸೆಲ್ಲಿಂಗ್ ಅಂದ್ರೆ ಇವರ ಒಂದು ಸ್ಟೇಕ್ ಏನಿರುತ್ತೆ ಅದನ್ನ ಒಂದೇ ಸಮನೆ ಸೆಲ್ ಮಾಡ್ತಾನೆ ಇದ್ದಾರೆ. ಇದೆಲ್ಲನೂ ಕೂಡ ಚಿಂತೆಗೆ ಕಾರಣವಾಗುವ ವಿಷಯನೇ ಅಲ್ವಾ? ಇದರಿಂದ ನಮ್ಮಂತ ನಿಮ್ಮಂತ ಇನ್ವೆಸ್ಟರ್ಸ್ಗಳಿಗೆ ಕಲಿಬೇಕಾಗಿರೋ ಮೂರು ಮುಖ್ಯ ಪಾಠಗಳಿದೆ. ಯಾವುದೇ ಕಾರಣಕ್ಕೂ ದೊಡ್ಡ ಕತೆಗಳಿಗೆ ಮರಳಾಗಬೇಡಿ. ಮ್ಯಾನೇಜ್ಮೆಂಟ್ನವರು ಒಂದು ಸೂಪರ್ ಪಾಸಿಟಿವ್ ವಿಷನ್ ಕೊಟ್ಟಾಗ ಅವರನ್ನ ಎರಡರಿಂದ ಮೂರು ಕ್ವಾರ್ಟರ್ಸ್ಗಳ ಕಾಲ ಗಮನಿಸಿ. ಯಾಕೆ ಅಂತಂದ್ರೆ ಅವ್ರು ಹೇಳ್ಕೊಂಡಾಗೆ ನಡೆದುಕೊಳ್ತಿದ್ದಾರಾ, ಅಥವಾ ಕೆಲವು ಟೀಮ್ಸ್ಗಳು ಚೆನ್ನಾಗಿ ಕೆಲಸ ಮಾಡ್ತಿದ್ಯಾ, ಇಲ್ಲಾಂದ್ರೆ ಮಾಡ್ತಾ ಇಲ್ವಾ, ಅದರಿಂದ ತೊಂದರೆಗಳೇನಾದ್ರೂ ಬರ್ತಿದ್ಯಾ, ಹಾಗಿದ್ರೆ ಕಾರಣಗಳು ಟ್ರಾನ್ಸ್ಪರೆನ್ಸಿಯಿಂದ ಇದೆಯಾ ಅನ್ನೋದನ್ನ ಪ್ರತಿಯೊಂದು ಕೂಡ ನೋಡ್ಕೊಳ್ಬೇಕು. ಆದ್ರೆ ಪ್ರಮೋಟರ್ಸ್ ತಮ್ಮ ಸ್ಟೇಕನ್ನು ಮಾರಾಟ ಮಾಡೋದಕ್ಕೆ ಶುರು ಮಾಡಿದ್ರೆ ಅದು ಮೇಜರ್ ರೆಡ್ ಫ್ಲಾಗ್. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಎಡವಲೇಬಾರ್ದು. ಇನ್ನು ಪ್ರಮೋಟರ್ಸ್ ಆಕ್ಟಿವಿಟಿ ನಾವು ನೋಡಿದಾಗ ಇದು ಒಳಗಿನ ಸುದ್ದಿ. ಅಂದ್ರೆ ಪ್ರಮೋಟರ್ಸ್ಗಳಿಗೆ ಮಾರ್ಕೆಟ್ ಕಂಡೀಷನ್ಸ್ ನಮ್ಮ ನಿಮ್ಮಂತಹ ಸಾಮಾನ್ಯ ಜನರಿಗಿಂತ ಮುಂಚೆನೆ ಗೊತ್ತಾಗೋ ಸಾಧ್ಯತೆ ಇರುತ್ತೆ. ಆದ್ರೆ ಅದನ್ನ ಅವರು ಮುಚ್ಚಾಗೋಕೆ ಟ್ರೈ ಮಾಡ್ತಾರೆ. ಇದನ್ನ ಯಾವುದೇ ಕಾರಣಕ್ಕೂ ಲೈಟ್ ಆಗಿ ತಗೊಳ್ಬೇಡಿ. ಅದು ನಿಮ್ಗೆ ಒಂದು ಅರ್ಲಿ ವಾರ್ನಿಂಗ್ ಸೈನ್ ಆಗಿರುತ್ತೆ. ಕಾನ್ ಕಾಲ್ಸ್ಗಳನ್ನ ಓದಿ, ಬರೀ ಹೆಡ್ಲೈನ್ಸ್ಗಳನ್ನ ಮಾತ್ರ ಅಲ್ಲ, ಬ್ಯಾಲೆನ್ಸ್ ಶೀಟ್ ಅನ್ನ ಸ್ಟಡಿ ಮಾಡಿ, ಕ್ಯಾಶ್ ಫ್ಲೋ ಅರ್ಥ ಮಾಡ್ಕೊಳ್ಳಿ. ಕಂಪನಿಯಲ್ಲಿ ನಿಜವಾಗ್ಲೂ ಏನ್ ನಡೀತಿದೆ ಅಂತ ತಿಳ್ಕೊಳ್ಳೋಕೆ ಕಾನ್ ಕಾಲ್ ಟ್ರಾನ್ಸ್ಕ್ರಿಪ್ಟ್ಸ್ ಏನಿರುತ್ತೆ ಅದು ಖಂಡಿತವಾಗ್ಲೂ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದನ್ನು ಕೂಡ ಅರ್ಥ ಮಾಡಿಸುತ್ತೆ. ಒಬ್ಬ ಪ್ರಸಿದ್ಧ ಇನ್ವೆಸ್ಟರ್ ಪೀಟರ್ ಲಿಂಚ್ ಹೇಳಿದ ಹಾಗೆ ಸ್ಟಾಕ್ಗಳಲ್ಲಿ ದುಡ್ಡು ಮಾಡೋ ಒಂದು ಕೀ ಅಂತಂದ್ರೆ ಅವುಗಳಿಂದ ಹೆದರ್ಕೊಂಡು ಓಡ್ ಹೋಗ್ಬಾರ್ದು, ಆದ್ರೆ ಹಾಗಂತ ಅವುಗಳಿಂದ ಮೋಸನೂ ಹೋಗ್ಬಾರ್ದು ಅಂತ ಇವರೇ ಹೇಳಿರೋದು. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಅತಿಯಾಗಿ ಹೆದರ್ಕೊಂಡು ಯಾವುದೇ ರೀತಿ ಇನ್ವೆಸ್ಟ್ ಮಾಡದೇ ಇರಬೇಡಿ. ಹಾಗಂತ ತುಂಬಾ ಬ್ಲೈಂಡ್ ಆಗಿ ಏನನ್ನು ಓದದೆ ಇನ್ವೆಸ್ಟ್ ಮಾಡೋಕ್ಕೂ ಸಹ ಹೋಗಬೇಡಿ. ನಮ್ಮ ಈ ಕೇಸ್ ಸ್ಟಡಿಯ ವಿಡಿಯೋ ಏನಿದೆ ಅದು ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ನಿಮ್ಗೆ ಯಾವ್ದಾದ್ರೂ ಒಂದು ವಿಷಯದ ಬಗ್ಗೆ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕೇಸ್ ಸ್ಟಡಿಯೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ನಾನು ನಿಮ್ಮ ಚಂದನ, ಸೈನಿಂಗ್ ಆಫ್.